ಟ್ರೇಡಿಂಗ್ ಮಾಡಬಾರ್ದು ಅಂತ ನನ್ನ ಮಾತಲ್ಲ ಸರ್. ಬೇಸಿಕಲಿ ಟ್ರೇಡಿಂಗ್ ಮಾಡಬೇಕು, ಅದ್ರೊಳಗೆ ಬಂದಿರೋ ಲಾಭ ತೊಗೊಂಡೋಗಿ ಮತ್ತು ಲಾಂಗ್ ಟರ್ಮಿಗೆ ಇನ್ವೆಸ್ಟ್ ಮಾಡಬೇಕು. ಕೆಳಗೆ ಬೀಳಿದ್ರೆ ಏನು ಅನ್ನೋದು ಒಂಥರ ಹೆದರ್ಕೊಂಡು ಮಲಗಬಾರ್ದು ಜೀವನದಲ್ಲಿ ಯಾವಾಗಲೂ. ಏನಾಗ್ತದೆ ಆಗಲಿ, ಕೆಳಗೆ ಬಿದ್ದರೂ ದುಡ್ಡು ಮಾಡ್ತೀವಿ, ಮೇಲೋದ್ರೂ ದುಡ್ಡು ಮಾಡ್ತೀವಿ, ಅಲ್ಲೇ ಇದ್ದರೂ ದುಡ್ಡು ಮಾಡ್ತೀವಿ. ಯಾವುದೋ ಮೆಟ್ಲಿಂದ ಇಳ್ಕೊತ ಬಂದರೆ ಆ ಕೆಳಗಿನ ಮೆಟ್ಲು ಸಿಗುತ್ತೆ. ಡೈರೆಕ್ಟಾಗಿ ಜಂಪ್ ಮಾಡಿದ್ರೆ ಕೆಳಗೆ ಆ ಮೆಟ್ಲಲ್ಲಿ ಸಿಕ್ತು ಮಧ್ಯದ್ದು.
ಬಟ್ ಇದು ಟೆಕ್ನಿಕಲ್ ಎರರ್ ಸರ್ ಇದು. ಯಾಕೆಂದರೆ ಈಗ
ಅಲ್ಲ, ಇದು ಇಂಜೆಕ್ಷನ್ ಏನಂದ್ರೆ ಅಮೆ ಅಮೇರಿಕನ್ನಲ್ಲಿ ಏನಾಗುತ್ತೆ ಸರ್ ಅಂದರೆ, ಇದೆಲ್ಲ ಒಂದು ಎಫ್ ಐ ಎಸ್ಗಳ ಆಟ ಇದು stock market ಅಂದರೆ. ನಾವುಗಳೆಲ್ಲ ಏನೋ ಸಾವಿರ ಲಕ್ಷ ಒಂದು ಎರಡು ಕೋಟಿಲಿ ದುಡ್ಡು ಹಾಕ್ಬೋದು, ಸಾವಿರಾರು ಕೋಟಿಗಳನ್ನು ಒಂದು ಕ್ಲಿಕ್ನಲ್ಲಿ ಹೊಡಿತಾರೆ ಅವರು ಫೈನ್. stock market ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ hedging ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮನಿ ಯಾರಿಗೆ ತಾನೇ ಇಷ್ಟ ಇಲ್ಲ ಅಥವಾ ಮನಿ ಯಾರಿಗೆ ತಾನೇ ಬೇಡ ಹೇಳಿ? ಒಂದು ಸಮೃದ್ಧ ಲೈಫು ಅಂತಂದರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲೂ ಕೂಡ ದುಡ್ಡಿಗೊಂದು ಅತ್ಯಂತ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಲಾದ ಕೊಡಲಾಗಿದೆ. ಹೀಗಾಗಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ದುಡ್ಡಿನ ಬಗ್ಗೆ ಮಾತಾಡ್ತೀವಿ. ಆದರೆ ದುಡ್ಡನ್ನು ಗಳಿಸೋಕ್ಕೆ ಸಾಕಷ್ಟು ದಾರಿಗಳು, ವಿಧಾನಗಳು, ಪಾಸಿಟಿವ್ ಆಗಿರೋ ವಿಧಾನಗಳು, ದಾರಿಗಳೆಲ್ಲ ಇವೆ. ಅದರಲ್ಲಿ ಒಂದು stock market. ಸೊ ಹೀಗಾಗಿ ಇವತ್ತು ನಮ್ಮೊಂದಿಗಿದ್ದಾರೆ C A Dayanand Bongale, stock market training ಇನ್ಸ್ಟಿಟ್ಯೂಟ್ನ ಮಾಲೀಕರು, ಟ್ರೇಡರ್, ಟ್ರೈನರ್, ಇನ್ವೆಸ್ಟರ್ ಆಗಿರುವಂಥ C A Dayanand Bongale ಅವರು. ಸರ್, ನಿಮಗೆ ಸ್ವಾಗತ, ಒಂದು ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಿ ಸರ್?
ಸೂಪರ್ ಸರ್, ಚೆನ್ನಾಗಿದ್ದೀನಿ.
ನಿಮ್ಮನ್ನು ನೋಡೋದೇ ಒಂದು ಖುಷಿ Dayanand sir.
Thank you so much sir.
So Dayanand sir ಅವ್ರು ನಾನು ಭೇಟಿಯಾಗಿದ್ದೆ ಇಲ್ಲಿ. ಅದಾದಮೇಲೆ ನಾನು ಅವ್ರ ಇನ್ಸ್ಟಿಟ್ಯೂಟ್ಗೆ ಹೋಗಿ ಒಂದು ಫಂಕ್ಷನಲ್ಲಿ ಭಾಗವಹಿಸಿದೆ.
ನಮ್ಮ ಇನ್ಸ್ಟಿಟ್ಯೂಟಿಗೆ ನೀವು ಚೀಫ್ ಗೆಸ್ಟ್ ಆಗಿ ಕೂಡ ಬಂದಿದ್ದೀರಿ ಸರ್.
ಹೌದು, ಅವರು ಎಕ್ಸ್ಪ್ಯಾಂಡ್ ಮಾಡಿದರು ತಮ್ಮ ಇನ್ಸ್ಟಿಟ್ಯೂಟ್ನ. ಜಾಸ್ತಿ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ, ತುಂಬ ಒಳ್ಳೇದಾಗ್ತಾ ಇದೆ. ಸೊ ಅದು ಹಾಗೆ ಆಗಲಿ ಮತ್ತು ಜನರಿಗೂ ಕೂಡ ಅವರಿಂದ ಅವರಿಂದ ಒಳ್ಳೇದಾಗಲಿ ಅಂತ ಒಂದು ಹಾರೈಕೆಯೊಂದಿಗೆ.
ಎಲ್ಲ ಗುರು ಹಿರಿಯರ ಆಶೀರ್ವಾದ, ಅಪ್ಪ ಅಮ್ಮನ ಆಶೀರ್ವಾದ ಮತ್ತು ಎಲ್ಲರ ಹಾರೈಕೆ ಸರ್, ಅಷ್ಟೇ ನಮ್ಮದೇನಿಲ್ಲ.
ಎಸ್ ಸರ್.
Yes sir.
ಅವತ್ತು ಆ ಕಾರ್ಯಕ್ರಮದಲ್ಲಿ ನನಗೊಂದು ನೆನಪು ಬರ್ತಾ ಇದೆ.
Yes sir.
Sir ಮಾತಾಡೋಕ್ಕೆ ಶುರು ಮಾಡಿದರು, ಬಟ್ ಮಾತಾಡೋಕ್ಕೆ ಆಗಲಿಲ್ಲ. He was so emotional, he started crying. ಆಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಮತ್ತೆ ಅವರು ಮಾತಾಡಿದ್ದು ನಂಗೆ ನೆನಪಿದೆ. ಸೊ ಅದ್ರ ಹಿಂದೆ ಅಂದರೆ ಏನೋ ಒಂದು ಪರಿಶ್ರಮ ಇದೆ, ಏನು ಅದ್ರ ಹಿಂದೆ ಒಂದು ಸ್ಟ್ರಗಲ್ ಇದೆ, ಅಥವಾ ಅದು ಒಂದು ಸಾಧನೆ ಅಂತ ಅನ್ನೋದಿರುತ್ತಲ್ಲ, ಅದು ನಮಗೆ ದೂರಿಂದ ನೋಡಿದಾಗ ಮಾಡಿದ್ದಾರೆ ಅಂತ ಅನಿಸುತ್ತೆ, ಬಟ್ ಅದರಿಂದ ಒಂದು ಶ್ರಮ ಇರುತ್ತೆ.
ಅದರಿಂದ ಶ್ರಮ ಇರುತ್ತೆ ಸರ್, ನಿಜ ನಿಜ ಅಲ್ಲ.
ಸೊ ಆ ಶ್ರಮದ ಪ್ರತಿಫಲ. ಸೊ ಇವತ್ತು ನಾವು ಹಣ ಗಳಿಸೋದು ಹೇಗೆ ಅನ್ನೋದಕ್ಕೆ ಅನ್ನೋದನ್ನು ಕಲಿಯೋಕ್ಕಿಂತ ಮುಂಚೆ, ಅಥವಾ stock market ಲಾಭ ಮಾಡೋದು ಹೇಗೆ ಅಂತ ಕಲಿಯೋದಕ್ಕಿಂತ ಮುಂಚೆ ಅಲ್ಲಿರುವ ರಿಸ್ಕನ್ನು ಮ್ಯಾನೇಜ್ ಹೆಂಗೆ ಮಾಡೋದು ಅನ್ನೋದನ್ನು ಫಸ್ಟ್ ಕಲ್ಕೊಳ್ಳೋಣ. ಏನಂತೀರಿ ಸರ್?
Exactly sir.
So ಇವತ್ತು ನಾವು ಮಾಡ್ತಾ ಇದೀವಿ, ಬಟ್ ಇದಕ್ಕಿಂತ ಮುಂಚೆ ಕೂಡ ನಾವು ಸಾಕಷ್ಟು ಎಪಿಸೋಡ್ಗಳು ಮಾಡಿದ್ದೀವಿ, ನೋಡಿಲ್ಲ ದಯವಿಟ್ಟು ಅದನ್ನು ನೋಡಿ ನೀವು. ಸರ್, ಮೊದಲನೇದಾಗಿ ಹಣ ಗಳಿಸೋದು ಎಲ್ಲರಿಗೂ ಆಸೆ, ಆದರೆ ಎಲ್ಲಿ ಜಾಸ್ತಿ ಲಾಭ ಇರುತ್ತೋ ಅಲ್ಲಿ ಅಷ್ಟೇ ಒಂದು ರಿಸ್ಕ್ ಕೂಡ ಇರುತ್ತೆ ಅಲ್ವಾ ಸರ್?
ರಿಸ್ಕ್ ಕೂಡ ಇರುತ್ತೆ
ಸೊ ಈ ರಿಸ್ಕ್ ಮ್ಯಾನೇಜ್ಮೆಂಟ್ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
sir. Risk management is very very important in stock market especially. Especially ಏನಂದರೆ ಈಗ ಈ ಲಾಂಗ್ ಟರ್ಮ್ ಇನ್ವೆಸ್ಟರ್ಸಿಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅಷ್ಟು ಮಟ್ಟಿಗೆ ಬೇಕಾಗಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಂದರೆ ಯಾವುದೇ ಒಂದು ಸ್ಟಾಕ್ನ ಮೋರ್ ದೆನ್ ಟ್ವೆಲ್ ಮಂತ್ಸಿಗೆ ಇಟ್ಕೊಳೋ ಅಂಥದ್ದು.
ಓಕೆ,
ಅಂದರೆ ಯಾರು ಈ ಫಂಡಮೆಂಟಲಿ ಗುಡ್ stocks ಅಂತ ಬೈ ಮಾಡ್ತೀವಿ ನಾವು. For example P B ratio ಇರ್ಬೋದು, ಪಿ ಇ ರೇಷಿಯೋ ಇರ್ಬೋದು, ಡಿವಿಡೆಂಟ್ ಈಲ್ಡ್ ಇರ್ಬೋದು, ಈ ಥರದೊಂದಿಷ್ಟು ಪ್ಯಾರಾಮೀಟರ್ಸ್ಗಳು ಚೆಕ್ ಲಿಸ್ಟ್ ಮಾಡ್ಕೊಂಡಿರ್ತೀವಿ. ಸೊ ಎಸ್, ಇದು ಫಂಡಮೆಂಟಲಿ ಗುಡ್ ಸ್ಟಾಕ್ ಅಂತ ಅನಿಸುತ್ತೆ. ಆ stocks ನ ಲಾಂಗ್ ಟರ್ಮಿಗೆ ಅಂದರೆ ನನಗೋಸ್ಕರ ಇರಲಿ, ಇಲ್ಲ ನನ್ನ ಮಕ್ಕಳಿಗಿರಲಿ, ನನ್ನ ಮೊಮ್ಮಕ್ಳಿಗೆ ತನಕ ಏನೋ ಇರಲಿ, ನಾನು ಇದನ್ನು ಯಾವತ್ತೂ ಮಾರಲ್ಲಪ್ಪ, ಇದು ಒಳ್ಳೊಳ್ಳೆ stocks ಗಳು ಅಂತ ಅನಿಸುತ್ತಲ್ಲ, ಆ ರೀತಿ ಲಾಂಗ್ ಟರ್ಮ್ ಮಾಡೋದಕ್ಕೆ ರಿಸ್ಕ್ ಮ್ಯಾನೇಜ್ಮೆಂಟ್ ಬೇಕಾಗಲ್ಲ. ಬೇಸಿಕಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದರೆ ನಾನು ಹೂಡಿಕೆ ಮಾಡಿಬಿಟ್ಟಿದ್ದೀನಿ, ಒಂದು ಐವತ್ತು ಸಾವಿರ ದುಡ್ಡು ಹಾಕ್ಬಿಟ್ಟಿದ್ದೀನಿ, ಅಯ್ಯೋ ಬಿದ್ದುಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಭಯ ಬೇಕಾಗಿಲ್ಲ. ಯಾಕಂದರೆ ನಾವು ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಅದರ ಹಿಂದೆ ಸಾಕಷ್ಟು ಸ್ಟಡಿ ಮಾಡಿ, ಅನಲೈಸ್ ಮಾಡಿ, ಇದು ಒಳ್ಳೆ ಕಂಪ್ನಿ ಹೌದೋ ಇಲ್ಲೋ, ಅಥವಾ ಒಂದು ಕರೆಕ್ಟಾಗಿ ಒಂದು ಬೈಯಿಂಗ್ ಝೋನಲ್ಲಿ ಇದೇನೋ ಇಲ್ವೋ, ಇದು ಓವರ್ ಸೋಲ್ಡ್ ಆಗಿದೇನೋ ಇಲ್ವೋ, ಕಂಪ್ನಿನಲ್ಲಿ ಯಾವುದು ಮ್ಯಾನೇಜ್ಮೆಂಟ್ನಲ್ಲಿ ಏನು ಮಿಸ್ಮ್ಯಾನೇಜ್ಮೆಂಟ್ ಇಲ್ಲ, ಆ ಥರದ್ದು ಎಲ್ಲ ನೋಡಿಕೊಂಡೇ ಬೈ ಮಾಡಿರ್ತೀವಿ. ಸೊ ಅದನ್ನು ನಾವು ಲಾಂಗ್ ಟರ್ಮಿಗೆ ತೊಗೊಂಡಿದ್ದೀವಿ. ಸೊ ಅದಕ್ಕೆ ರಿಸ್ಕ್ ಮ್ಯಾನೇಜ್ಮೆಂಟ್ ಬೇಕಾಗಲ್ಲ. It is just like ಒಂದು ಸೈಟ್ ತೊಗೊತೀವಿ, ದಿನ ದಿನ ಹೋಗಿ ಕಡಿಮೆ ಆಗಿದೆನಾ ರೇಟು, ಜಾಸ್ತಿ ಆಗಿದೆನಾ ರೇಟು ನೋಡ್ತೀವಿ, ನೋಡಲ್ಲ. ಒಂದು ಸ್ವಲ್ಪ ವರ್ಷಗಳು ಬಿಟ್ಟ ಮೇಲೆ ಅದು ಡೆಫಿನೆಟ್ಲಿ ಒಂದು ಗ್ರೋತ್ ಅಪ್ಸೈಡೇ ಕಾಣಿಸ್ಕೊಂಡಿರುತ್ತೆ.
ಹೌದು.
ಸೇಮ್ ವೇ ಈ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಬೇಕಾಗಲ್ಲ. ಯಾರು ಈ ಸ್ವಿಂಗ್ ಟ್ರೇಡಿಂಗ್, ಪೊಸಿಷನಲ್ ಟ್ರೇಡಿಂಗ್ ಅಂದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ತಾರೆ, ಅಥವಾ ಫ್ಯೂಚರ್ಸ್ ಬೈ ಮಾಡಿಬಿಟ್ಟಿರ್ತಾರೆ. ಆ ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಅನ್ನೋದು ಒಂದು ಕಾಂಟ್ರಾಕ್ಟ್, ಅದು ಅಂದರೆ ಒಂದು ಒಪ್ಪಂದ. ಒಂದು ಮೂರು ತಿಂಗಳಿಗೋಸ್ಕರನೋ, ಎರಡು ತಿಂಗಳಿಗೋ, ಒಂದು ತಿಂಗಳಿಗೋ ಮಾಡಿರ್ತಕ್ಕಂಥ ಬೈಯರ್ ಮತ್ತು ಸೆಲ್ಲರ್ ಮಧ್ಯೆ ಮಾಡತಕ್ಕಂಥ ಒಂದು ಒಪ್ಪಂದ. ಅದನ್ನು ಕಂಪಲ್ಸರಿ ಕ್ಲೋಸ್ ಮಾಡಲೇಬೇಕು. ಫಾರ್ ಎಕ್ಸಾಂಪಲ್, ನಾನು ನೂರು ರೂಪಾಯಿಗೆ ಒಂದು ಯಾವುದೋ ಒಂದು ಫ್ಯೂಚರ್ ತೊಗೊಂಡಿರ್ತೀನಿ, ಒಂದು ಯಾವುದೋ ಸ್ಟಾಕಿಂದು. ಸೊ ನೀವು ನೂರು ರೂಪಾಯಿಗೆ ಸೆಲ್ ಮಾಡಿರ್ತೀರ, ನನಗೆ ನೂರು ರೂಪಾಯಿ ಇರೋದು ನೂರ ಹತ್ತು ರೂಪಾಯಿಗೆ ಹೋಗ್ಬಿಟ್ರೆ ನನಗೆ ಹತ್ತು ರೂಪಾಯಿ ಲಾಭ ಆಯಿತು, ನಿಮ್ಗೆ ಹತ್ತು ರೂಪಾಯಿ ಲಾಸ್ ಆಯಿತು.
ಹೌದು.
ಆದರೆ ನಾನು ತೊಗೊಂಡಿದ್ದೀನಿ, ನೂರು ರೂಪಾಯಿ ಇರೋದು ತೊಂಬತ್ತು ರೂಪಾಯಿಗೆ ಬಿದ್ದುಬಿಟ್ರೆ ಹತ್ತು ರೂಪಾಯಿ ಲಾಸ್ ನನಗಾಗುತ್ತೆ. ಸೊ ಈಗ ನನಗೆ ಹತ್ತು ರೂಪಾಯಿ ಲಾಸ್ ಆಗುತ್ತೆ. ಇದು ಮೂರು ತಿಂಗಳು ಟೈಮ್ ಕಳೆದ್ಬಿಡ್ತು. ಫಾರ್ ಎಕ್ಸಾಂಪಲ್, ಇವತ್ತು ಒಂದನೇ ತಾರೀಕು, ಮೂರು ತಿಂಗಳ ತನಕ ಕಾಂಟ್ರಾಕ್ಟ್ ಮಾಡಿದ್ವಿ, ಮೂರು ತಿಂಗಳಿಗೆ ಮುಗಿದೋಯ್ತು, ಹತ್ತು ರೂಪಾಯಿ ಲಾಸ್ ಬುಕ್ ಮಾಡಲೇಬೇಕು.
ಸೊ ಅದನ್ನು ಹೋಲ್ಡ್ ಮಾಡ್ತೀನಿ ಸರ್, ನಾನು ಲೈಫ್ ಟೈಮ್ ಇಟ್ಕೊತೀನಿ ಅನ್ನೋಕ್ಕೆ ಬರಲ್ಲ. ಯಾಕಂದರೆ ಇದು ಕಾಂಟ್ರಾಕ್ಟ್, ಆಪ್ಷನ್ಸ್ ಮತ್ತು ಫ್ಯೂಚರ್ ಕಾಂಟ್ರಾಕ್ಟ್ಸ್.
ಓಕೆ.
ಸೊ ಅಲ್ಲಿ ಏನಾಗುತ್ತೆ, ಈ ಥರ ಲಾಸ್ ಆಗಬಾರ್ದು ಅಂದರೆ ಆವಾಗ ರಿಸ್ಕ್ ಮ್ಯಾನೇಜ್ಮೆಂಟ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದಾಗ ಎರಡು ರೀತಿ ಬರುತ್ತೆ. ಒಂದು ಸ್ಟಾಪ್ ಲಾಸ್ನ ಇಟ್ಕೊಂಡು ರಿಸ್ಕ್ ಮ್ಯಾನೇಜ್ ಮಾಡೋವಂಥದ್ದು, ಎರಡನೇದು ಹೆಡ್ಜಿಂಗ್ ಅಂತ ಬರುತ್ತೆ.
ಓಕೆ ಓಕೆ
ಆ ಹೆಡ್ಜಿಂಗ್ ಮುಖಾಂತರ ಒಂದು ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಸರ್.
ಈಗ stop loss ಮತ್ತು hedging ಎರಡು ರಿಸ್ಕ್ ಮ್ಯಾನೇಜ್ಮೆಂಟ್ಗಳಲ್ಲಿ ಹೇಳಿದ್ರಿ. ಈಗ ನಾವು hedging ಬಗ್ಗೆ ನೀವು ಸುಮಾರು ಮುಂಚೆ ಕೂಡ ಮಾತಾಡಿದ್ರೆ, stop loss ಬಗ್ಗೆ ಕೂಡ ಮಾತಾಡಿದ್ರೆ ನೀವು. ಈಗ ಕಂಪೇರಿಟಿವ್ ಸ್ಟಡಿ ಮಾಡಿದರೆ ಸರ್, ಯಾವ್ದು ಬೆಟರ್ ಅಂತ ನಿಮ್ಗೆ ಅನಿಸುತ್ತೆ?
ಸರ್, ನನ್ನ ಪ್ರಕಾರ stop loss ಅಂದರೆ ಅದು ಆ್ಯಕ್ಚುಲಿ ಲಾಸೇ ಅದು. ಈಗ ನಾನು ನೂರು ರೂಪಾಯಿ ಖರೀದಿ ಮಾಡಿದ್ದೀನಿ, ತೊಂಬತ್ತ ಎರಡು ರೂಪಾಯಿಗೆ ಬಂದುಬಿಟ್ರೆ ನಾನು ಬೇಡಪ್ಪ ಎಕ್ಸಿಟ್ ಆಗಿಬಿಡ್ತೀನಿ, ನನಗೆ ಬೇಡ ಇನ್ನೂ ಬೀಳ್ಬೋದು ಅನ್ನೋ ಮನಸ್ಥಿತಿ ಇರುತ್ತೆ.
ಹೌದು,
ಸೊ ನೂರು ರೂಪಾಯಿಂದ ತೊಂಬತ್ತೆರಡು ರೂಪಾಯಿ ತನಕ ಬಂದಾಗ ಎಂಟು ರೂಪಾಯಿ ಆಲ್ರೆಡಿ ಲಾಸ್ ಅದು. ಸೊ ಅದು ಲಾಸ್ ಬುಕ್ ಮಾಡ್ದಂಗೆ.
ಕರೆಕ್ಟ್.
stop loss ನಾನು ಯಾವಾಗಲೂ ಪ್ರತಿ ಸರಿ ಹೇಳ್ತಾ ಇರ್ತೇನೆ, it is not S T O P loss, S ತೆಗೆದುಬಿಟ್ರೆ it is top loss. So it is a loss only.
Okay okay ಹ್ಞೂ
ಎರಡನೇದು ಇನ್ನು ಬಂದಾಗ hedging ಅಂತ ಬಂದಾಗ ಅಲ್ಲಿ ರಿವರ್ಸ್ ಪೊಸಿಷನ್ಸ್ ತೊಗೊತೀವಿ ನಾವು. ಅಂದರೆ ಒಂದು ಕೈಯಿಂದ ನಾನು ಮೇಲೆ ಹೋಗುತ್ತೆ, ನೂರು ರೂಪಾಯಿಗೆ ಬೈ ಮಾಡಿದ್ದೀನಿ ನಾನು, ನೂರು ರೂಪಾಯಿಗಿಂತ ಮೇಲೆ ಹೋಗುತ್ತೆ ಅನ್ನೋದು ನನ್ನ ಮನಸ್ಥಿತಿ. ಹೋಗಲಿಲ್ಲ ಅಂದರೆ ಕ್ವಶನ್ ಮಾರ್ಕ್ ಇರುತ್ತಲ್ಲ ಸರ್, ಆ ಕ್ವಶನ್ ಮಾರ್ಕ್ ಟ್ಯಾಕಲ್ ಮಾಡಲಿಕ್ಕೆ ಇನ್ನೊಂದು ಕಾಂಟ್ರಾಕ್ಟ್ನ ತೊಗೊವಂಥದ್ದು, ಇದು ಕೆಳಗೆ ಬೀಳುತ್ತೆ ಅಂತ. ಸೊ ಇದು ಎಷ್ಟೇ ಬಿದ್ದಂಗೆ ಬಿದ್ದಂಗೆ ಈ ಕಡೆಯಿಂದ ಲಾಭ ಆಗ್ತಾ ಹೋಗುತ್ತೆ. ಸೊ ನನ್ನ ಪ್ರಕಾರ hedging is best ಅನ್ಸುತ್ತೆ. ಯಾಕಂದರೆ stop loss ಅನ್ನೋದು ಭಾಳ ಒಂಥರ ಏನಂದರೆ ನೋಡಲಿಕ್ಕೆ ನಾವು stop loss ಸ್ವಲ್ಪ ಲಾಸ್ ಕಮ್ಮಿ ಆಯಿತು ಅಂತ ಅನ್ಸುತ್ತೆ, ಬಟ್ ಲಾಸೇ ಅದು.
ಕರೆಕ್ಟ್.
ಆದರೆ hedging ಮಾಡಿದ್ರೆ ಏನಾಗುತ್ತೆ, ಆದಮೇಲೆ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಹದಿನೆಂಟನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಗಂಟೆ ಇಪ್ಪತ್ತ ಮೂರು ನಿಮಿಷ ಇಪ್ಪತ್ತೈದು ನಿಮಿಷ ಟೈಮ್ ಆಗಿತ್ತು. ಇದಕ್ಕೊಂದು ಇಂಜೆಕ್ಷನ್ ಎರರ್ ಅಂತ ಕರೀತಾರೆ, ಎರರ್ ಅಂತ ಕರೀತಾರೆ.
ಹದಿನೆಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಮೊನ್ನೆ ಮೊನ್ನೆ
ಎಸ್, ಮೊನ್ನೆ ಸ್ವಲ್ಪ ದಿನಗಳ ಮುಂಚೆ ಏನಾಯಿತು ಅಂದರೆ, ಹಿಂದೆಂದು ಒಂಥರ ಕೇಳರಿಯಾದ ಒಂಥರ ಒಂದು ವಿಚಿತ್ರ ಆಯಿತು ಅವತ್ತಿನ ದಿನ. ಏನು ಅಂದರೆ, ಕೇವಲ ಹದಿನೆಂಟೇ ಹದಿನೆಂಟು ಸೆಕೆಂಡ್ನಲ್ಲಿ ಇಡೀ ನಿಫ್ಟಿ, ಫಾರ್ ಎಕ್ಸಾಂಪಲ್ ಒಂದು ನಿಫ್ಟಿ ಒಂದು ದಿನದಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಪಾಯಿಂಟು ಒಂದು ಇಡೀ ದಿನದಲ್ಲಿ ಮೆಲ್ಲಗೆ ಬೀಳ್ತಾ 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 ಬೀಳ್ಬೋದು, ಇದೆಲ್ಲ ನಾವು ನೋಡಿದ್ದೇವೆ. ಆದರೆ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ ತನಕ ಯಾವುದೇ ರೀತಿಯ ಸುಳಿವು ಕೊಟ್ಟಿರಲಿಲ್ಲ ನಮಗೆ ಬೀಳುತ್ತೆ ಅಂತ. ಕೇವಲ ಹದಿನೆಂಟು ಸೆಕೆಂಡ್ನಲ್ಲಿ ಎರಡು ನೂರು ಪಾಯಿಂಟ್ ಬಿತ್ತು ಕೆಳಗೆ.
ಓಕೆ ಹ್ಞೂ ಹ್ಞೂ
ಸೊ ಇಲ್ಲಿ ಏನಾಯಿತು ಅಂದರೆ, ಸ್ಟಾಪ್ ಲಾಸ್ನ ಒಂದು ಡಿಸ್ಅಡ್ವಾಂಟೇಜ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೂರು ರೂಪಾಯಿಗೆ ಬೈ ಮಾಡಿದ್ರು, ತೊಂಬತ್ತೆರಡು ರೂಪಾಯಿಗೆ stop loss ಇಟ್ಟಿದ್ರು ಅಂತ ಇಟ್ಕೊಳ್ಳಿ ಸರ್, ಫಾರ್ ಇದೇ ಎಕ್ಸಾಂಪಲ್ನೇ.
ಏನಾಯಿತು, ಸ್ಟಾಪ್ ಲಾಸಿನ ಒಂದು ಡಿಸ್ಅಡ್ವಾಂಟೇಜು ಅಂದರೆ ಮಾರ್ಕೆಟ್ ಆ ಥರ ಒಂದೇ ಸರಿಗೆ ವಾಲಟಿಲಿಟಿ ಕಂಡಾಗ ಈ ನೂರು ರೂಪಾಯಿ ಪ್ರೈಸ್ ಇರೋದು ತೊಂಬ ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತಾರು, ತೊಂಬತ್ತೆರಡಕ್ಕೆ ಬಂದರೆ ಅದು ಹಿಟ್ಟಾಗುತ್ತೆ. ಬಟ್ ಓಪನ್ ಆಗಿದ್ದೆ ಅರವತ್ತು ರೂಪಾಯಿಗೆ ನೆಕ್ಸ್ಟ್ ಸೆಕೆಂಡಿಗೆ.
ಓ ಹೋ ಓಕೆ.
ಯಾಕಂದರೆ ಯಾವುದೋ ಮೆಟ್ಲಿಂದ ಇಳ್ಕೊತ ಬಂದರೆ ಆ ಕೆಳಗಿನ ಮೆಟ್ಲು ಸಿಗುತ್ತೆ. ಡೈರೆಕ್ಟಾಗಿ ಜಂಪ್ ಮಾಡಿದ್ರೆ ಕೆಳಗೆ ಆ ಮೆಟ್ಲಲ್ಲಿ ಸಿಕ್ತು ಮಧ್ಯದ್ದು. ಸೊ ಏನಾಯಿತು, ಸ್ಟಾಪ್ ಲಾಸೇ ಹಿಟ್ಟಾಗಿಲ್ಲ. ಇವ್ರು ಬೈ ಮಾಡಿರೋ ನೂರು ರೂಪಾಯಿಗೆ ಬೈ ಮಾಡಿದ್ದಾರೆ, ತೊಂಬತ್ತ ಎರಡು ರೂಪಾಯಿಗೆ stop loss ಇಟ್ಟಿದ್ದಾರೆ. ಆರಾಮಾಗಿ ಹೊರಗಡೆ ಅಡ್ಡಾಡ್ತಿದ್ದಾರೆ. ಹೋಗ್ಲಿ ಬಿಡು, ಬಂದರೆ ಲಾಭ ಬರುತ್ತೆ, ಇಲ್ಲದ್ರೆ ಏನಪ್ಪ ಎಂಟು ರೂಪಾಯಿ ಲಾಸ್ ಆಯಿತು ಆಯಿತು ಅಂತ ಅಂದ್ಕೊಂಡಿರ್ತಾರೆ. ಆದರೆ ನೂರು ರೂಪಾಯಿಂದ ಸೀದಾ ಜಂಪ್ ಅರವತ್ತು ರೂಪಾಯಿಗೆ, ಈ stop loss ಹಿಟ್ಟೇ ಆಗಿಲ್ಲ, ಹೆವಿ ಲಾಸ್. ಸೊ ಈ ರೀತಿಯ ಒಂದು ಪ್ರಾಬ್ಲಮ್ ಇದೆ ಸ್ಟಾಪ್ ಲಾಸಲ್ಲಿ. ಭಾಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ.
ಬಟ್ ಇದು ಟೆಕ್ನಿಕಲ್ ಎರರ್ ಸರ್ ಇದು, ಯಾಕೆಂದರೆ ಈಗ
ಅಲ್ಲ, ಇದು ಇಂಜೆಕ್ಷನ್ ಏನಂದ್ರೆ ಅಮೆ ಅಮೇರಿಕನ್ನಲ್ಲಿ ಏನಾಗುತ್ತೆ ಸರ್ ಅಂದರೆ, ಇದೆಲ್ಲ ಒಂದು ಎಫ್ ಐ ಎಸ್ಗಳ ಆಟ ಇದು stock market ಅಂದರೆ.
ಓಕೆ, ಫಾರಿನ್ ಇನ್ಸ್ಟಿಟ್ಯೂಷನ್
ಯಾಕಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್, ನಾವುಗಳೆಲ್ಲ ಏನೋ ಸಾವಿರ ಲಕ್ಷ ಒಂದು ಎರಡು ಕೋಟಿಲಿ ದುಡ್ಡು ಹಾಕ್ಬೋದು, ಸಾವಿರಾರು ಕೋಟಿಗಳನ್ನು ಒಂದು ಕ್ಲಿಕ್ನಲ್ಲಿ ಹೊಡಿತಾರೆ ಅವರು ಫೈನು. ಸೊ ಇಲ್ಲಿ ಏನಾಗುತ್ತೆ, ಒಂದೇ ಸರಿಗೆ ಸೆಲ್ ಹಾಕಿದಾಗ ಮಾರ್ಕೆಟೇ ಕ್ರ್ಯಾಶು. ರಿಲಯನ್ಸ್ ಎರಡು ಪರ್ಸೆಂಟ್ ಬಿತ್ತು, ಟಿ ಸಿ ಎಸ್ ಎರಡು ಪರ್ಸೆಂಟ್ ಬಿತ್ತು, ಇನ್ಫೋಸಿಸ್ ಎರಡು ಪರ್ಸೆಂಟ್ ಬಿತ್ತು, I C I C I ಬಿತ್ತು ಎರಡು ಪರ್ಸೆಂಟ್, ಇದ್ದಕ್ಕಿದ್ದಾಗೆ ವಿತಿನ್ ಒನ್ ಮಿನಿಟ್.
ಟೈಟಾನ್ ನೋವಿತ್ತಲ್ಲ. ಹ್ಞೂ
ಸೊ ಏನಾಯಿತು ಏನಾಯಿತು ಅನ್ನೋಷ್ಟೊತ್ತಿಗೆ ಇವ್ರದ್ದು ಎಲ್ಲ ತಲ್ಲಣ. ಸೊ ಹಾಗಿದ್ರೆ stop loss ನಾವು ಎಷ್ಟರ ಮಟ್ಟಿಗೆ ನಂಬೋದು?
ನಂಬಬೇಕು. ಎಸ್ ಎಸ್
ಯಾಕಂದರೆ ಕಷ್ಟಪಟ್ಟು ಇವತ್ತು ದುಡ್ದಿರ್ತೇವೆ ದುಡ್ಡನ್ನ, ನಾವು stop loss ಇಟ್ಟಿದ್ದೀವಿ stop loss ಇಟ್ಟಿದ್ದೀವಿ ಅಂತ ಅಂದ್ಕೊಂಡಿರ್ತೀವಿ. ಈ ಥರ ಯಾವುದೋ ಒಂದು ಇವೆಂಟ್ ಸಾಕು, ಹತ್ತು ಸಾವಿರ ದುಡಿದಿರೋದು ಹತ್ತು ಲಕ್ಷ ದುಡಿದಿರ್ಬೋದು. ಈ ಥರದ್ದು ಯಾವುದಾದ್ರೂ ಒಂದು ಗಮನ ಹಾಕ್ಲಿಲ್ದಂಗೆ ಏನೋ ಒಂದು ಈ ಥರ ಟ್ರೇಡಿಂಗ್ ಮಾಡ್ಲಿಕ್ಕೆ, ನಾನು ಪ್ರತಿ ಸರಿ ಹೇಳ್ತೀನಿ, ಆದಷ್ಟು ಮಟ್ಟಿಗೆ ಟ್ರೇಡಿಂಗ್ನೇ ಅವಾಯ್ಡ್ ಮಾಡಬೇಕು.
ಹ್ಞೂ ಓಕೆ
ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗಿದ್ದರೆ ಸುಖ ಅವರಿಗೆ, ಯಾವಾಗಲೂ ಚೆನ್ನಾಗಿರುತ್ತೆ.
ಹ್ಞೂ
ಟ್ರೇಡಿಂಗ್ ಮಾಡಬಾರ್ದು ಅಂತ ನನ್ನ ಮಾತಲ್ಲ ಸರ್, ಬೇಸಿಕಲಿ ಟ್ರೇಡಿಂಗ್ ಮಾಡಬೇಕು, ಅದರೊಳಗೆ ಬಂದಿರೋ ಲಾಭ ತೊಗೊಂಡೋಗಿ ಮತ್ತು ಲಾಂಗ್ ಟರ್ಮಿಗೆ ಇನ್ವೆಸ್ಟ್ ಮಾಡಬೇಕು.
ಓಹೋ
That is what I believe sir. So ನೀವು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅನಿಸ್ತಾ ಇದೆ. ಸ್ಟಾಪ್ ಲಾಸ್ಗಿಂತ hedging is best ಅಂತ ನನಗೆ ಅನ್ಸುತ್ತೆ.
ಸರ್, ಹೆಡ್ಜಿಂಗಲ್ಲಿ ನಾವು profit ಏನು ನಾವು profit ಆದರೆ ನಾವು ಅಂದರೆ ನೂರು ರೂಪಾಯಿ ಇರೋದು ನೂರ ಎಂಟು ಹತ್ತು ರೂಪಾಯಿದ ಹತ್ತು ಟಚ್ ಆಗುತ್ತೆ ಅಂತ ಮಾಡ್ಕೊಂಡಿರ್ತೀವಲ್ಲ ಸರ್, ಅಲ್ಲಿ ಕೂಡ ನಾವು ನಾವು ಅಂದ್ಕೊಂಡದ್ದು ದಾಟಿ ಮುಂದೆ ಹೋದರೆ ಅಲ್ಲಿ ಕೂಡ ನಾವು ಪ್ರಾಫಿಟಲ್ಲಿ ನಾವು ಕಳ್ಕೊಬೇಕಾಗತ್ತೆ ಸರ್.
ಹೌದು, <laughs> ಕರೆಕ್ಟ್. ಅಂದರೆ ಓಕೆ, ನೀವು ಕೇಳ್ತಾ ಇರೋದೇನೆಂದರೆ hedging ಮಾಡೋದ್ರಿಂದ ಪ್ರಾಫಿಟ್ನಲ್ಲಿ ಏನಾರ ಕಳ್ಕೊತವ ಅಂತ. Definitely very technically very nice question ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಈಗ ನೂರು ರೂಪಾಯಿ ನಾವು ಖರೀದಿ ಮಾಡಿದ್ದೀವಿ, ಈ ಕಡೆ ಕಾಂಟ್ರಾಕ್ಟ್ ಏನು ಹೇಳಿದ್ದೀವಿ ಕೆಳಗೆ ಹೋಗುತ್ತೆ ಅಂತ ಹೇಳಿದ್ದೀವಿ ನಾವು ಇಲ್ಲಿ. ಸೊ ನೀವು ಮೇಲೆ ಹೋದರೆ ಈ ಕಡೆಯಿಂದ ಲಾಭ ಬರುತ್ತೆ, ಬಟ್ ಇಲ್ಲಿ ಕೆಳಗೆ ಹೋಗುತ್ತೆ ಅಂತೇಳಿ ಒಂದು ಸ್ವಲ್ಪ ಕಾಂಟ್ರಾಕ್ಟ್ ಎಂಟರ್ ಆಗಿದೆ, ಅಲ್ಲಿ ಲಾಸ್ ಆಗ್ಬೋದಲ್ಲ ಅಂತ ನಾನು ಸರ್ ನಿಮ್ಮ ಪ್ರಶ್ನೆ.
ಹೌದು, ನಾವು ಅಂದ್ಕೊಂಡಿದ್ದಕ್ಕಿಂತ ಮೇಲೆ ಹೋದರೆ ಆವಾಗ ನಮ್ಗೆ ಲಾಸ್ ಆಗುತ್ತಾ ನಮಗೆ?
ಏನಾಗುತ್ತೆ, ಲಾಸ್ ಯಾವತ್ತಾಗಲ್ಲ, profit ಕಡಿಮೆ ಆಗ್ಬಿಡುತ್ತೆ.
ಹಾಂ ಹಾಂ, ಪ್ರಾಫಿಟಲ್ಲಿ ಒಂದು ಎರಡು ಪರ್ಸೆಂಟ್ ನಮ್ಗೆ ಕಡಿಮೆ ಆಗುತ್ತೆ ಅಷ್ಟೇ. ಕರೆಕ್ಟ್.
ಇಲ್ಲ, ಒಂದೊಂದ್ಸರಿ profit ಲಾಕ್ ಆಗ್ಬಿಡುತ್ತೆ, ಲಾಕ್ ಆಗ್ಬಿಡುತ್ತೆ.
ಓಕೆ
ಈಗ ಫಾರ್ ಎಕ್ಸಾಂಪಲ್ ನಂದೇ ಎಕ್ಸಾಂಪಲ್ ತೊಗೊಂಡ್ರೆ, ನಾನೊಂದು ಡಾಬರನ್ನು ಒಂದು ಕಂಪ್ನಿ ತೊಗೊಂಡಿದ್ದೆ. ಆ ಡಾಬರ್ ಕಂಪ್ನಿ ಐದುನೂರ ಮೂರು ರೂಪಾಯಿಗೆ ನಾನು ತೊಗೊಂಡೆ. ನಾನೇನು ಮಾಡಿದೆ, ಈ ಐದುನೂರ ಮೂರು ರೂಪಾಯಿಂದ ಐದುನೂರ ಹದಿನಾಲ್ಕು ರೂಪಾಯಿ ಬಂದಾಗ ಸುಮಾರು ನನಗೆ ಒಂದು ಎರಡೂವರೆ ಪರ್ಸೆಂಟ್ ಲಾಭ ಬಂತು ಅಂತೇಳಿ ಏನು ಮಾಡಿದೆ, ಐದುನೂರ ಹದಿನೈದಕ್ಕಿಂತ ಮೇಲೆ ಹೋಗಲ್ಲ ಅಂತ ಈ ಕಡೆ ಕೈಯಿಂದ ಒಂದು ಕಾಂಟ್ರಾಕ್ಟ್ ಎಂಟರ್ ಆಗ್ಬಿಟ್ಟೆ ನಾನು.
ಓಕೆ
ಇಲ್ಲ ಐದುನೂರ ಮೂರಕ್ಕೆ ತೊಗೊಂಡಿದ್ದೀನಿ, ಐದುನೂರ ಹದಿನೈದಕ್ಕಿಂತ ಮೇಲೆ ಹೋಗಲ್ಲ ಅಂತ ಒಂದು ಆಪ್ಷನ್ ಕಾಂಟ್ರಾಕ್ಟ್ ಎಂಟರ್ ಆದೆ. ಅಲ್ಲಿ ನನಗೆ ಹದಿನೈದು ರೂಪಾಯಿ ಪ್ರೀಮಿಯಂ ನನಗೆ ಸಿಕ್ತು. ಸೊ ನಾನು ಐದುನೂರ ಮೂವತ್ತರ ತನಕ ಸೇಫು, ಐದುನೂರ ಹದಿನೈದಕ್ಕೆ ಹೋಗಲ್ಲ ಅಂತ ಎಂಟ್ರ್ ಆದೆ, ಅದು ಹೆಡ್ಜ್ ಮಾಡ್ಕೊಂಬಿಟ್ಟೆ. ಸೊ ಈ ಹೆಡ್ಜ್ ಮಾಡಿದಾಗ ಏನಾಯಿತು, ನನಗೆ ಐದುನೂರ ಮೂವತ್ತು ರೂಪಾಯಿ ತನಕ ನಾನು ಅಲ್ಲಿಂದ ಅಲ್ಲಿ ತನಕ ಇದ್ದರೆ ಸೇಫು. ಬಟ್ ಐದುನೂರ ಮೂವತ್ತು ದಾಟ್ಕೊಂಡು ಹೋದ್ಮೇಲೆ ನನ್ನ ಲಾಭ ಅಷ್ಟಕ್ಕೆ ಆಯ್ತು, ಮುಗ್ದೋಯ್ತು.
ನೀವು ಮೂವತ್ತಕ್ಕೆ ನಿಮ್ಮದು ಲಾಭ,
ಐದುನೂರ ಮೂವತ್ತಕ್ಕೆ ಲಾಭ ನನ್ನ ಸೀಮಿತ, ನನಗೇನು ಉಪಯೋಗ ಇಲ್ಲ ಅದು.
ಅದು ನಲ್ವತ್ತೈದು ಆದರೂ ಕೂಡ ನಿಮಗೆ ಸಿಗಲ್ಲ.
ಬಟ್ ಏನಾಗುತ್ತೆ ಸರ್, ನೀವು ಕೇಳ್ತಿರೋದು ಅಂದರೆ profit ಕಡಿಮೆ ಆಗ್ತಿತ್ತಲ್ಲ ಅನಿಸುತ್ತೆ. ಇದು profit ಸಿನಾರಿಯೋ ನೋಡಿದ್ವಿ, ಐದುನೂರ ಮೂರಕ್ಕೆ ತೊಗೊಂಡಿರೋದು ಇಲ್ಲಿ ನಾನ್ನೂರ ತೊಂಬತ್ತಕ್ಕೆ ಬಿದ್ದರೂ ನನಗೇನು ಟೆನ್ಷನ್ ಇರಲಿಲ್ಲ. ಯಾಕಂದರೆ ಹದಿನೈದು ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೆ ನಾನು ಹೆಡ್ಜಿಂಗ್ ಮಾಡಿಕೊಂಡು. ಸೊ ನಾನೇನು ಹೇಳ್ತೀನಿ ಅಂದರೆ, ಸೇಫ್ಟಿ is more important. ನಾವು ಎಷ್ಟು ದುಡ್ಡು ಮಾಡ್ತೀವಿ ಅನ್ನೋದಕ್ಕಿಂತ ಫಸ್ಟ್ ತೊಗೊಂಬಂದಿರೋ ಮನೆಯಿಂದ ತೊಗೊಂಬಂದಿರೋ ದುಡ್ಡು ಸೇಫ್ ಆಗಿದೆನಾ ಅದನ್ನು ನೋಡ್ಕೋಬೇಕು ಅಂತ. ಯಾಕಂದರೆ ನೈಂಟಿ ಸೆವೆನ್ ಪರ್ಸೆಂಟ್ ಜನ ದುಡ್ಡು ಕಳ್ಕೊತಾರೆ, ಮೂರೇ ಮೂರು ಪರ್ಸೆಂಟ್ ಜನ ದುಡ್ಡು ಮಾಡೋದು. ಯಾಕಂದ್ರೆ ಅವ್ರು ಯಾಕೆ ಮಾಡ್ತಾರೆ ದುಡ್ಡು? ಅವ್ರು ಹೆಡ್ಜ್ ಮಾಡ್ತಾರೆ, ಸೇಫ್ಟಿಗೆ ಹೋಗ್ತಾರೆ. ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕು ಗಾಡಿನ. ಏನು ಸರ್ ಯೂಸು, ಹೇರ್ ಸ್ಟೈಲ್ ಹಾಳಾಗುತ್ತೆ ಹಂಗೆ ಹಿಂಗೆ ಅಂದರೆ ಆಕ್ಸಿಡೆಂಟ್ ಆಗಿದ್ದ ದಿನ ನೆನಪಾಗುತ್ತೆ ಹೆಲ್ಮೆಟ್ ಹಾಕೋಬೇಕಿತ್ತು ಅಂತ. ಸೊ ಸೇಮ್ ವೇ ಸ್ಟಾಕ್ ಮಾರ್ಕೆಟ್ನಲ್ಲಿ ಕೂಡ hedging ಅನ್ನೋದು ಭಾಳನೇ ಇಂಪಾರ್ಟೆಂಟ್ ಸರ್, ಕಲಿಬೇಕದು. ಇದು it's an art basically.
ನಿಮಗೆ hedging ಸ್ಟಾರ್ ಅಂತ ಹೆಡ್ hedging ಸ್ಟಾರ್ ಅಂತಾರಂತಲ್ಲ ಸರ್, ಯಾಕೆ?
<laughs> Hedging star ಯಾಕಂದರೆ ನನಗೆ ಒಂದು ಹೆಜ್ಜೆ ಕೂಡ ನಾನು ಹೆಡ್ಜ್ ಮಾಡಲಿಲ್ಲದಂಗೆ ನಾನು ಮಾಡಲ್ಲ.
ಓಕೆ,
ಯಾಕಂದರೆ ತುಂಬ ನಾವು ಕೂಡ ಏನಂದರೆ ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು ಜೀವನನ ಇವತ್ತು ಇಷ್ಟೊಂದೆಲ್ಲ ಮಾಡ್ತೀವಿ ಅಂದರೆ because of hedging. ಯಾಕಂದರೆ ಕೆಳಗೆ ಬೀಳಿದ್ರೆ ಏನು ಅನ್ನೋದು ಒಂಥರ ಹೆದರ್ಕೊಂಡು ಮಲಗಬಾರ್ದು ಜೀವನದಲ್ಲಿ ಯಾವಾಗಲೂ. ಏನಾಗ್ತದೆ ಆಗಲಿ, ಕೆಳಗೆ ಬಿದ್ದರೂ ದುಡ್ಡು ಮಾಡ್ತೀವಿ, ಮೇಲೋದ್ರೂ ದುಡ್ಡು ಮಾಡ್ತೀವಿ, ಅಲ್ಲೇ ಇದ್ದರೂ ದುಡ್ಡು ಮಾಡ್ತೀವಿ, ಆ ಥರ ಒಂದು ಸ್ಟ್ರಾಟಜಿಗಳನ್ನು ಮಾಡಿಬಿಟ್ರೆ, ಸೊ ಅದನ್ನು hedging ಸ್ಟ್ರಾಟಜಿಗಳು ಮಾಡಿ ಮಾಡಿ ಬಂದಿರೋ ಸ್ಟೂಡೆಂಟ್ಸ್ಗಳೆಲ್ಲ ನನಗೆ hedging ಸ್ಟಾರ್ ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ.
ನಾನು ಸುಮಾರು stock market ಇನ್ವೆಸ್ಟರ್ ಜೊತೆಗೆ, ಟ್ರೈನರ್ ಜೊತೆ ಮಾತಾಡಿದಾಗಲೂ ಕೂಡ ಸರ್, hedging ಅನ್ನೋ ವರ್ಡ್ನ ಫಸ್ಟ್ ಟೈಮ್ ಕೇಳಿದ್ದು ನಿಮ್ಮ ಬಾಯಿಂದಾನೆ.
Yes sir, thank you sir. <laughs> ಅದು ಏನಾಯ್ತು ಸರ್ ಅಂದರೆ, ನನಗೆ ಅದೇನೋ ಗೊತ್ತಿಲ್ಲ, ಸಿ ಎ ಓದುವಾಗ ಸಿ ಎ ಫೈನಲ್ನಲ್ಲಿ ನಮಗೊಂದು ಸಬ್ಜೆಕ್ಟ್ ಇತ್ತು, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಅಂತ.
ಎಲ್ಲೂ ಯಾರೂ ಮಾತಾಡಿದ್ರು. ಈಗ ಸಿ ಎ ದಯಾನಂದ್ ಅಂದರೆ ಸಿ ಎ ಅಂತಲೇ ಅಲ್ವಾ?
I am a chartered accountant.
ಚಾರಣಕ. Okay, ಹ್ಞೂ
So ಈಗ ಹೆಂಗೆ ಡಾಕ್ಟರ್ಸ್ಗೆ ಡಿ ಆರ್ ಅಂತ ಬರೀತಾರಲ್ಲ, ಚಾರ್ಟರ್ಡ್ ಅಕೌಂಟೆಂಟ್ಸಿಗೆ ಫಸ್ಟ್ ಅವ್ರ ಇನಿಷಿಯಲ್ ಸಿ ಎ ಅಂತಲೇ ಹೇಳೋದು. ಬೊಂಗಾಳೆ ಅನ್ನೋದು ನನ್ನ ಸರ್ ನೇಮ್ ಸರ್ ಇದು.
ಸರ್, ನನಗೆ ಗೊತ್ತಾಯ್ತು sir.
So C A Dayanand Bongale, chartered accountant Dayanand Bongale ಅಂತ. ಸೊ ನಮಗೆ ನನ್ನ ಪುಣ್ಯ ಅಂತಲೇ ಭಾವಿಸ್ತೀನಿ. ಸಿ ಎ ಫೈನಲಲ್ಲಿ ನಾನೊಂದು ಮೂರು ಸರಿ ಫೇಲ್ ಆದೆ ನಾನು.
ಸೊ ನನಗೆ ಒಂಥರ ಲೈಫ್ ಒಂಥರ ಏನಪ್ಪ ಮಾಡೋದು
ಸರ್, ಯಾಕೆ ಫೇಲ್ ಆದ್ರೆ ನೀವು ಇಂಥ ಬ್ರೈಟ್ ಈಗ ನೀವು ಇಷ್ಟಿದ್ದೀರಿ ನೀವು?
ಸರ್. ನನಗೆ ಮ್ಯಾಥ್ಸ್, ನನಗೆ statistics, accounts ninety eight ninety four ಈ ಥರ ಸ್ಟೂಡೆಂಟ್ ನಾನು ತೆಗೆದಿದ್ದೆಲ್ಲ ಮಾರ್ಕ್ಸು.
ಹ್ಞೂ ಹ್ಞೂ
ಸಿ ಎದಲ್ಲಿ ಏನಾಗುತ್ತೆ ಅಂದರೆ ನಾಲ್ಕು ಸಬ್ಜೆಕ್ಟು ಪಾಸ್ ಆಗಬೇಕು, ಪ್ಲಸ್ ಆ್ಯಾವ್ರೇಜ್ ಫಿಫ್ಟಿ ಪರ್ಸೆಂಟ್ ಬರಬೇಕು. ಒಂದು ಸರಿ ನಾಲ್ಕು ಸಬ್ಜೆಕ್ಟ್ ಪಾಸ್ ಆದರೆ ಒನ್ ಹಂಡ್ರೆಡ್ ನೈಂಟಿ ತ್ರೀ ಬಂತು marks, two hundred passing marks, result fail. ಒಂದು ಸರಿ ಒನ್ ಏಯ್ಟಿ ನೈನ್ ಬಂತು, ಒಂದು ಸಬ್ಜೆಕ್ಟ್ನಲ್ಲಿ ಮೂವತ್ತೆಂಟು ಮೂವತ್ತೊಂಬತ್ತು ಬಂದಿತ್ತು. ಸಿ ಎ ಅಂದರೆ ಗೊತ್ತಲ್ಲ ಸರ್, ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಒಂದಂದರೆ ಕಮ್ಮಾಗಿ ಏನು ಅಂತಲೂ ಕೂಡ ಅಂತಾರೆ. ಅಂದರೆ ಬರಿತಾನೆ ಇರ್ಬೇಕು ಎಕ್ಸಾಮ್, ಯಾಕಂದರೆ passing percentage in single digit.
Okay
So ಮೂರನೇ ಸರಿ ಬರೆದಾಗೂ ಇದೇ ಥರ one hundred and eighty three, one eighty nine, one ninety four ಬಂದು ಕೊನೆಗೆ ಇಲ್ಲಿ pass with good marks. But ನಾನು ಅದನ್ನು ಪ್ಲಸ್ ಪಾಯಿಂಟಾಗಿ ತೊಗೊತೇನೆ. ನನಗೆ ಬೇರೆಯವ್ರಿಗಿಂತ ಜಾಸ್ತಿ ಸರಿ ಅದನ್ನೇ ಓದ್ಲಿಕ್ಕೆ ಸಿಕ್ತಲ್ಲ, ಒಂದೇ ಸಬ್ಜೆಕ್ಟ್ನೇ ಬೇರೆಯವ್ರು ಮೂರು ಸರಿ ಓದಿದ್ರೆ ನಂಗೆ ಹತ್ತು ಸರಿ ಓದ್ಲಿಕ್ಕೆ ಸಿಕ್ತು.
ಕರೆಕ್ಟ್.
ಸೊ ಕೆಲವೊಂದು ಸರಿ ಶಾಪ ಆಗಿರ್ತಕ್ಕಂಥದ್ದೇ ವರ ಆಗುತ್ತೆ ಅನ್ನೋದಕ್ಕೆ ನನಗೆ ಅನಿಸುತ್ತೆ ಸರ್ ಅದು. ಸೊ ದೇವ್ರದ್ದು ಇತ್ತೆ ನಾನು ಮೋಸ್ಟ್ಲಿ ಕಲಿತು ಹೇಳ್ಕೊಡಪ್ಪ ನೀನು ಎಲ್ಲರಿಗೂ, ನಿನ್ನ ಕೆಲಸ ಇದೆ ನಿಂದು ಅಂತ ಇತ್ತೆ ನಾನು ಮೋಸ್ಟ್ಲಿ ಮಾಡೋಕೆ ಹೊರಟಿದ್ದೆ.
ನನಗೆ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಗುಣ ನಂಗೆ ತುಂಬ ಇಷ್ಟ ಆಗುತ್ತೆ. ಏನಂದರೆ ನೀವು ಯಾರು ಸ್ಟ್ರಗಲ್ ಮಾಡಿರ್ತಾರೆ ಅಥವಾ ಯಾರು ಒಂದು ಸಕ್ಸಸ್ಫುಲ್ ಆಗಿರ್ತಾರೆ ಅಂಥವ್ರನ್ನೆಲ್ಲ ನೀವು ಗುರುತಿಸ್ತೀರಾ ಮತ್ತು ಅವ್ರನ್ನ ನೀವು ಎನ್ಕರೇಜ್ ಮಾಡ್ತೀರಾ.
Yes sir,
ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಡಾಕ್ಟರ್ ರಮೇಶ್ ನೆನಪಿಗೆ ಬಂದರು.
definitely sir.
ಅವ್ರದ್ದು ಒಂದು ವಿಡಿಯೋ ಮಾಡಿದ್ದೀನಿ, ನೀನು ಭಾಳಷ್ಟು ಜನ ನೋಡಿ ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಅವ್ರು ಇಂಗ್ಲೀಷಲ್ಲಿ ಫೇಲ್ ಆದವರು ಇಂಗ್ಲೀಷ್ ಕೋಚ್ ಆಗಿದ್ದಾರೆ, ಈಗ ಇಂಟರ್ನ್ಯಾಷ್ನಲಿ ಒಂದು ರೆಕಗ್ನೈಸ್ಡ್ ಕೋಚ್ ಆಗಿದ್ದಾರೆ.
Yes definitely ಸರ್. ಯಾವತ್ತು ಇವತ್ತು ನಮ್ಮನ್ನು ಯಾರು ಅಲ್ಲಗಳ್ತಾರಲ್ಲ, ಇವತ್ತು ಇವನ ಕೈಲಿ ಏನಾಗಲ್ಲ ಹಿಂಗೆ ಅಂತಾರೆ, ಎಲ್ಲರ ಹತ್ರ ಪ್ರತಿಯೊಬ್ಬ ಮನುಷ್ಯನ ಹತ್ರ ಒಂದು ಸ್ಪೆಷಲ್ ಕ್ವಾಲಿಟಿ ಇರುತ್ತೆ. ಅದನ್ನೇನಾರ ಒಂದು ಸ್ವಲ್ಪ ಗುರುತಿಸೋಕ್ಕಾದ್ರೆ ಗುರುತಿಸ್ಬೋದಲ್ಲ ನಾವು ಅನ್ನೋದು ನನ್ನ ಯಾವಾಗಲೂ ಒಂದು ಉದ್ದೇಶ ನನಗೆ. ಮತ್ತು ಸಪೋರ್ಟ್ ಮಾಡಬೇಕು ಅಂತ ಅನ್ಸುತ್ತೆ, ಯಾಕಂದರೆ ಅವ್ರು ಮಾಡಿಬಿಟ್ರೆ ಒಂದು ಸ್ವಲ್ಪ ಪುಷ್ ಕೊಟ್ಬಿಟ್ರೆ ಅವ್ರು ಎಲ್ಲೋ ಹೋಗ್ಬಿಡ್ತಾರೆ.
Very true. So Dayanand Bongale sir ನಮಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಒಂದು ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮನ ಅದಕ್ಕೆ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ತುಂಬ ಜನ ನೋಡ್ತಾ ಇದ್ರಿ. ತುಂಬ thanks sir ನಿಮಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ.
Thank you so much sir. ನಮ್ಮದು ಇದು ಸರ್ ಮೊನ್ನೆ sir
Thank you very much. ಇವತ್ತಿನ ಈ ಎಪಿಸೋಡ್ ಮುಗ್ಸೋಕ್ಕಿಂತ ಮುಂಚೆ ಸರ್, ಈಗ ನೀವು hedging ಮಾಡೋದಕ್ಕೆ ಮತ್ತು hedging ಮತ್ತು stop loss ಬಗ್ಗೆ ಹೇಳಿದ್ರಿ ಮತ್ತು hedging ಬಗ್ಗೆ ನೀವು ವಿಶೇಷವಾಗಿ ಹೇಳಿದ್ರಿ ಸರ್. ಸೊ ಇದ್ರದ್ದೊಂದು ಸ್ಟ್ರಾಟಜಿ ಹೇಳ್ಬೋದು ಸರ್, ಹೆಂಗೆ ಮಾಡ್ಬೋದು ಅಂತ
ಡೆಫಿನೆಟ್ಲಿ ಒಂದು ಸ್ಟ್ರಾಟಜಿ ಹೇಳ್ಕೊಡ್ತೀನಿ ಸರ್, ಅಮೇಝಿಂಗ್ ಸ್ಟ್ರಾಟಜಿ. ಅದರ ಹೆಸರು ಅರ್ಧ ಚಂದ್ರ ಅಂತ. ಆ ಸ್ಟ್ರಾಟಜಿ ಬಗ್ಗೆ ಹೇಳ್ಕೊಡ್ತೀನಿ ಸರ್ ಎಸ್, ನೆಕ್ಸ್ಟ್ ಎಪಿಸೋಡ್ನಲ್ಲಿ.
ನೆಕ್ಸ್ಟ್ ಎಪಿಸೋಡಲ್ಲಿ. ಓಕೆ. ಸೊ ಸ್ನೇಹಿತರೆ, C A Dayanand Bongale ಅವ್ರ ಜೊತೆಗೆ ಮಾತಾಡೋಣ ಮುಂದಿನ ಎಪಿಸೋಡಲ್ಲಿ. ಸೊ ಇಷ್ಟೊತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಅದ್ಭುತವಾದ ವಿಚಾರಗಳನ್ನ ನಮ್ಮ ಜೊತೆಗೆ ಶೇರ್ ಮಾಡಿಕೊಂಡ್ರು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಮತ್ತು ಹ್ಯಾಂಡ್ ಹೋಲ್ಡಿಂಗ್ ಒಂದು ಟ್ರೈನಿಂಗ್ ಬೇಕು ಅಂತ ನಿಮ್ಗೆ ಅನಿಸಿದರೆ C A Dayanand Bongale training ಇನ್ಸ್ಟಿಟ್ಯೂಟ್ನ ನೀವು ಜಾಯ್ನ್ ಆಗಿ. ಅದರ ಅಡ್ರೆಸ್ ಮತ್ತು ಫೋನ್ ನಂಬರ್ ನಮ್ಮ ಸ್ಕ್ರೀನಲ್ಲಿದೆ. ರಾಜಾಜಿನಗರ ಫಸ್ಟ್ ಬ್ಲಾಕಲ್ಲಿದೆ ಅಲ್ಲ sir?
Yes sir, first block.
So Rajkumar ರಸ್ತೆಯಲ್ಲಿದೆ. ನೀವು ಹೋಗಿ ಜಾಯ್ನ್ ಆಗಿ ಕಲೀರಿ ಮತ್ತು ಹಣ ಗಳಿಸಿ ಫೈನಾನ್ಷಿಯಲ್ ಫ್ರೀಡಮ್ ಗಳಿಸೋಕ್ಕೆ ಸಾಧ್ಯ ಆದರೆ ಅದಕ್ಕಿಂತ ಬ್ಯೂಟಿಫುಲ್.
ಬೇಸಿಕಲಿ ಏನು ಸರ್ ಅಂದರೆ ಕಲಿಬೇಕು. ಏನಾಗ್ಬಿಟ್ಟಿದೆ ಅಂದರೆ ಸ್ಟಾಕ್ ಮಾರ್ಕೆಟಿಗೆ ಬರುವಾಗ ಏ ನನಗೆಲ್ಲ ಗೊತ್ತು, ಏನು ಅದರಲ್ಲಿ ಎರಡೇ ಬಟನ್ನು, ಒಂದು ಗ್ರೀನ್ ಬಟನ್ ಒಂದು ರೆಡ್ ಬಟನ್ ಅಂತ ಅನ್ಕೊತಾರೆ. ಆ ಎರಡು ಬಟನ್ನಲ್ಲೇ ಫೈನಾನ್ಷಿಯಲ್ ಲೈಫ್ ಅಡಗಿರೋದೇ ಆ ಎರಡು ಬಟನಲ್ಲಿ. ಯಾವಾಗ ಒತ್ತಬೇಕು, ಎಷ್ಟು ಕ್ವಾಂಟಿಟಿ ತೊಗೋಬೇಕು, ಅದನ್ನು ಹೆಡ್ಜಿಂಗ್ ಮಾಡ್ಕೋಬೇಕು, ಹೆಡ್ಜಿಂಗ್ ಯಾವಾಗ ಬೇಡ, ಈ ಪ್ರತಿಯೊಂದು ನಾಲೆಜ್ ಕಲ್ಕು. ನಾನು ನಮ್ಮ ಹತ್ರ ಬರ್ರಿ ಅಂತ ಯಾವತ್ತೂ ಹೇಳಲ್ಲ. ನನ್ನ ಅದೊಂದು ಮೈನಸ್ ಪಾಯಿಂಟ್ ಅಂದರೆ ಮಾರ್ಕೆಟಿಂಗ್ ಮಾಡ್ಕೊಳಲ್ಲ. ಬಟ್ ಈಗ ಅದು ನನಗೆ ಅನಿಸ್ತಾ ಇದೆ, ಎಷ್ಟೊಂದು ಜನ ಹೇಳ್ತಾರೆ ನೀವು ಹೇಳಬೇಕು ನಿಮ್ಮ ಕ್ಲಾಸ್ ಬಗ್ಗೆ, ಇಲ್ಲ ಜನಕ್ಕೆ ಹೆಂಗೆ ಗೊತ್ತಾಗ್ತದೆ ಆ ಥರ ಹೇಳ್ತಾ ಇರ್ತಾರೆ. ಸೊ ನನಗೆ ಅನ್ಸೋದಂದರೆ ಕಲಿಬೇಕು ಸರ್, ಕಲಿಯೋದೇ ಯಾರ ಹತ್ರ ಕಲೀರಿ, ಬಟ್ ಕಲ್ತು ದುಡ್ಡು ಹಾಕ್ರಿ. ಯಾಕಂದರೆ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಸುಮ್ಮನೆ ಯಾರೋ ಕೊಟ್ಟರು ಏನೋ ಮಾಡಿ ಹಾಕ್ಬಿಡೋದು ಅಂದ್ರೆ ಅಲ್ಲ. ಕಷ್ಟಪಟ್ಟು ಒಂದೊಂದು ರೂಪಾಯಿ ದುಡ್ದಿರ್ತೀವಿ, ಅದನ್ನು ಕರೆಕ್ಟಾಗಿ ರೈಟ್ ಪ್ಲೇಸ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ sir.
So ಹಾಗೆ ಮಾಡಿ ಮತ್ತು ಹಣ ಗಳಿಸಿ ಸಮೃದ್ಧ ಜೀವನ ನಿಮ್ಮದಾಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ Bongale sir, thank you very much.
Thank you sir, thank you so much, thank you sir.
So ಸ್ನೇಹಿತರೆ, ನಾವು ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದಷ್ಟು ಮಾಹಿತಿ ಪಡ್ಕೊಂಡ್ವಿ ಮತ್ತು ಹೆಜ್ಜಿಂಗ್ ಬಗ್ಗೆ ತಿಳಿಸ್ಕೊಂಡ್ವಿ, ತಿಳಿಸ್ಕೊಟ್ರು ಸರ್. ಆದರೆ ಹೆಜ್ಜಿಂಗ್ನ ಒಂದು ಸ್ಟ್ರಾಟಜಿನ ಅವರು ಹೇಳ್ತೀನಿ ಅಂತ ಹೇಳಿದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಆ ಸ್ಟ್ರಾಟಜಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ. ನಮಸ್ಕಾರ.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.